ಓಂ ಕ್ರಾಂ ಕ್ರೀಂ ಕ್ರೌಂ ಸಹ ಭೌಮಾಯ ನಮಃ. ಓಂ ನಮೋ ಭಗವತೆ ವಾಸುದೇವಾಯ ಶ್ರೀಕೃಷ್ಣಾಯ ನಮಃ. ನಮಸ್ತೆ ವೀಕ್ಷಕರೇ. ವೀಕ್ಷಕರಿವತ್ತು ಹಳೇ ಬಟ್ಟೆಗಳನ್ನ ದಾನ ಮಾಡಿದರೆ, ಬಳಸಿರ್ತಕ್ಕಂಥ ಬಟ್ಟೆಗಳನ್ನ ದಾನ ಮಾಡಿದರೆ ಅಥವಾ ಇನ್ನೊಬ್ರಿಗೆ ಕೊಟ್ಟರೆ ದರಿದ್ರ ಬರುತ್ತಾ, ಒಳ್ಳೆಯದಾಗತ್ತಾ? ಎಷ್ಟೋ ಜನರ ಮನಸ್ಸಲ್ಲಿ ಇದು ಡೌಟಲ್ಲಿದೆ. ಸೊ ಇದಕ್ಕೆ ಶಾಸ್ತ್ರದಲ್ಲಿ ಏನು ಹೇಳಿದ್ದಾರೆ ತಿಳ್ಕೊಳ್ಳೋಣ. ಶಾಸ್ತ್ರದಲ್ಲಿ ಹೇಳಿರ್ತಕ್ಕಂಥದ್ದು, ಬಟ್ಟೆಯನ್ನು ಇನ್ನೊಬ್ರಿಗೆ ಕೊಡ್ಬೋದಾ? ಡೆಫಿನೆಟ್ಲಿ ಕೊಡ್ಬೋದು ಅಂತಲೇ ಹೇಳಿದ್ದಾರೆ. ಆದರೆ ಇದಕ್ಕೆ ರೂಲ್ಸ್ ಅಪ್ಲೈ ಇದೆ, ಕಂಡೀಷನ್ಸ್ ಅಪ್ಲೈ ಆಗುತ್ತೆ. ಆ ಕಂಡೀಷನ್ಸ್ ಅಪ್ಲೈನಲ್ಲಿ ಏನೇನು ಬರುತ್ತೆ, ನೀವು ಆ ರೀತಿ ಇನ್ನೊಬ್ರಿಗೆ ಬಟ್ಟೆಗಳನ್ನ ಕೊಡಬಾರ್ದು, ಹಾಗೆ ಕೊಡಬಾರ್ದು ಅನ್ನೋ ರೂಲ್ ಇದೆ. ಯಾವ ರೀತಿ ಕೊಡ್ಬೋದು ಅಂದರೆ ಯಾವ ರೀತಿ, ಕೊಡಬಾರ್ದು ಅಂದರೆ ಯಾವ ರೀತಿ? ನಮ್ಮ ಬಟ್ಟೆಗಳನ್ನ ಇನ್ನೊಬ್ಬರಿಗೆ ಕೆಟ್ಟದಾಗ್ಬಿಡುತ್ತಾ, ಏನಾದ್ರು ದರಿದ್ರ ಬಂದ್ಬಿಡುತ್ತಾ, ಅಥವಾ ಒಳ್ಳೆಯದು ಕೂಡ ಆಗುತ್ತಾ? Different concept. So first ನಾವು ಬಟ್ಟೆಯನ್ನು ಕೊಡಬೇಕು ಅಂದರೆ ಒಳ್ಳೆ ಮನಸ್ಸಿಂದ ಕೊಡಬೇಕು. ಇದು ಬಹಳ ಇಂಪಾರ್ಟೆಂಟು. ಪಾಸಿಟಿವ್ ಮೈಂಡ್ ಅಂತ ಕರಿತೀವಿ. ಸಕಾರಾತ್ಮಕ ಭಾವನೆಯಿಂದ ಕೊಡ್ತಕ್ಕಂಥದ್ದು ಮೈಂಡಲ್ಲಿ ಇಟ್ಕೊಳ್ಳಿ. ಇಲ್ಲ ನಮಗೆ ಕೊಡೋಕ್ಕೆ ಇಷ್ಟನೇ ಇಲ್ಲ, ಕೊಡಬೇಕಲ್ಲಪ್ಪ ಅಂತ ಇನ್ನೊಬ್ರಿಗೆ ಕೊಡೋದು, ಇದು ಕೆಟ್ಟ ಫಲ ಆ ವ್ಯಕ್ತಿಗೆ. ಹೇ, ಇದು ಬಳಸೋಕ್ಕೆ ಆಗ್ತಾಯಿಲ್ಲ, ಗಲೀಜಾಗಿದೆ ಈ ಬಟ್ಟೆ, ಆ ಒಂದು ಬಟ್ಟೆಯನ್ನು ಇನ್ನೊಬ್ರಿಗೆ ಕೊಡೋದು ಕೆಟ್ಟ ಫಲ. ಹರಿದೋಗ್ಬಿಟ್ಟಿದೆ ಬಟ್ಟೆ, ಇದು ನನಗೆ ಯೂಸೇ ಇಲ್ಲ, ಯಾರೋ ಬಂದ ತೆಗೆದು ಬಿಸಾಕ್, ಇದು ಕೂಡ ವ್ಯಕ್ತಿಗೆ ದರಿದ್ರತನನೇ ಕೊಟ್ಟವ್ರಿಗೆ ನಾನು ಹೇಳ್ತಾ ಇರೋದು. ಬಳಸಕ್ಕೆ ಆಗದೇ ಇರುವಷ್ಟು ಒಂದು ಬಟ್ಟೆ ಕೆಟ್ಟಿದ್ರೆ ಇನ್ನೊಬ್ಬರಿಗೆ ದಾನ ಕೊಡುವ ಹಾಗಿಲ್ಲ, ಹರಿದು ಹೋದರೆ ಕೊಡುವ ಹಾಗಿಲ್ಲ, ಒಳ್ಳೆ ಮನಸ್ಸಿಲ್ಲ ಅಂದರೆ ಕೊಡುವ ಹಾಗಿಲ್ಲ. ಇದು ಕಂಡೀಷನ್ಸ್ ಅಪ್ಲೈ, ಫಸ್ಟ್ ಪಾಯಿಂಟ್. ಹಾಗೆ ಎರಡನೇದು, ಯಾವ ಬಟ್ಟೆಗಳನ್ನ ಕೊಡ್ಬೋದು? ನನ್ನ ಹತ್ರ ಆಲ್ರೆಡಿ ಬಟ್ಟೆ ಇದೆ, ಯೂಸ್ ಮಾಡಿದ್ದೀನಿ, ಫ್ರೆಂಡ್ಸ್ಗೆ ರಿಲೇಟಿವ್ಸ್ಗೆ ಕೊಡ್ಬೋದಾ? ನೋ. ಅವ್ರಿಗೆ ದುಡ್ಡು ಕಾಸೆಲ್ಲ ಚೆನ್ನಾಗಿದ್ದಾರೆ, ಬಟ್ಟೆ ತೊಗೊಳಕ್ಕೆ ತಾಕತ್ತಿದೆ ಅಂದರೆ ನೀವು ಕೊಡೋಂಗಿಲ್ಲ. ಯಾರಿಗೆ ಅವಶ್ಯಕತೆ ಇದೆ ಅಂಥವ್ರಿಗೆ ದಾನ ಮಾಡಬೇಕು ಅಂತ ಹೇಳಿದರೆ ಶುಚಿಯಾದ ಬಟ್ಟೆ ಬಡವರಿಗೆ, ಅನಾಥಾಶ್ರಮದಲ್ಲಿರ್ತಕ್ಕಂಥವ್ರಿಗೆ, ಆಶ್ರಮದಲ್ಲಿರ್ತಕ್ಕಂಥವ್ರಿಗೆ, ಅವಶ್ಯಕತೆ ಇರತಕ್ಕಂಥವ್ರಿಗೆ ನೀವು ಶುಚಿಯಾದ ಬಟ್ಟೆಯನ್ನು ಚೆನ್ನಾಗಿ ಒಗೆಸ್ಬಿಟ್ಟು ತೊಳೆದು ಐರನ್ ಮಾಡಿ ಒಣಗಿಸಿ ಚೆನ್ನಾಗಿ ಅದನ್ನು ಐರನ್ ಮಾಡಿಬಿಟ್ಟು ಇನ್ನೊಬ್ರಿಗೆ ಕೊಟ್ಟರೆ ಅದು ಒಳ್ಳೆಯದು ಅಂತ ಹೇಳಿದ್ದಾರೆ. ಅದು ಅವಶ್ಯಕತೆ ಇರೋರಿಗೆ. ಶುಚಿಯಾಗಿದೆ ಬಟ್ಟೆ, ಸೂಪರಾಗಿದೆ, ನೀವು ದಾನ ಮಾಡ್ತಕ್ಕಂಥ ಬಟ್ಟೆ, ಅವ್ರಿಗೇನು ಬಟ್ಟೆ ತಾಳಕ್ಕೆ ಸಮಸ್ಯೆನೇ ಇಲ್ಲ, ಅಂಥವ್ರಿಗೆ ಕೊಟ್ರಿ ಅದೂ ದರಿದ್ರತನ. ಅವಶ್ಯಕತೆ ಇರೋರಿಗೆ ಬಟ್ಟೆ ಕೊಟ್ಟರೆ ಯಾವತ್ತೂ ತಪ್ಪಾಗಲ್ಲ. ಅದು ಶುಚಿಯಾಗಿರಬೇಕು ಬಟ್ಟೆ. ಶುಚಿ ಇಲ್ಲ ನಿಮಗೆ ಕೆಡುಕನ್ನು ಉಂಟು ಮಾಡ್ತಕ್ಕಂಥದ್ದು ಅಂತ ಶಾಸ್ತ್ರದಲ್ಲಿ ಹೇಳಿದ್ದಾರೆ. ಶುಚಿ ಇದೆ, ಅವಶ್ಯಕತೆ ಇರೋರಿಗೆ ಕೊಟ್ಟಿದ್ದೀರಾ, ಪುಣ್ಯ ಬರುತ್ತೆ ಅಂತ ಹೇಳಿದ್ದಾರೆ, ಆ ವ್ಯಕ್ತಿಗೆ ಒಳ್ಳೆಯದು ಕೂಡ ಆಗುತ್ತೆ ಅಂತ ಶಾಸ್ತ್ರದಲ್ಲಿ ಹೇಳಿದ್ದಾರೆ. ಇದನ್ನು ಮೈಂಡಲ್ಲಿ ಇಟ್ಕೊಳ್ಳಿ. ಪ್ರತಿಯೊಂದಕ್ಕೂ ಭಯ ಪಡುವ ಹಾಗಿಲ್ಲ. ಒಳ್ಳೆಯದನ್ನು ಕೆಟ್ಟದನ್ನು ಯಾವ ವ್ಯಕ್ತಿ ತಿಳ್ಕೊಂಡು ಮಾಡ್ತಾನೆ, ಒಳ್ಳೆ ಫಲ ಬಂದೇ ಬರುತ್ತೆ. ಒಳ್ಳೆಯದು ಅಂದರೂ ಗೊತ್ತಿಲ್ಲ, ಕೆಟ್ಟದ್ರು ಅಂದರೂ ಗೊತ್ತಿಲ್ಲ. ಸೊ ವ್ಯಕ್ತಿ ಯಾವಾಗಲೂ ಕನ್ಫ್ಯೂಷನಲ್ಲೇ ಇರ್ತಾನೆ. ಪಾಪಗಳು ಬರಲಿಕ್ಕೆ ಸಾಧ್ಯ ಉಂಟು, ಪುಣ್ಯನೂ ಬರಲಿಕ್ಕೆ ಸಾಧ್ಯ ಉಂಟು. ಒಳ್ಳೆಯದೇ ಆಗಬೇಕು ಅಂದರೆ ಒಳ್ಳೆಯದ್ರ ಬಗ್ಗೆ ತಿಳ್ಕೊಬೇಕು. ತಿಳ್ಕೊಳ್ದೇನೆ ನಾನೇನಾದರೂ ಇನ್ನೊಬ್ರಿಗೆ ಒಳ್ಳೇದು ಮಾಡ್ತೀನಿ, ಸಾಧ್ಯನೇ ಇಲ್ಲ. ಈಗ ನಾನೇನೋ ಒಳ್ಳೇದು ಮಾಡಿದೆ ಅಂದ್ಕೊಳ್ಳಿ, ಒಂದು 10 ಜನ ಕೇಳ್ಕೊಂಡ್ರೆ ಅದನ್ನು ಆ ಪುಣ್ಯ ಅಲ್ಲೇ ಕಲಾಸ್, ದೇವ್ರು ಕೊಡೋದೇ ಇಲ್ಲ, ಫಲ ಕೊಡೋದೇ ಇಲ್ಲ. ಒಂದು ಒಳ್ಳೇದನ್ನು ಮಾಡಿದಾಗ ಅದನ್ನು ಹೇಳ್ಕೊಳ್ಳೋಂಗೆ ಇಲ್ಲ, ಸುಮ್ಮನಿದ್ದು ಬಿಡ್ಬೇಕಂತೆ ಶಾಸ್ತ್ರದಲ್ಲಿ ಹೇಳಿದ್ದಾರೆ. ಆ ಪುಣ್ಯ ಶೇಖರಣೆ ಆಗುತ್ತೆ ನೆಕ್ಸ್ಟ್ ಜನ್ಮಕ್ಕೆ. ಹೇಳ್ಕೊಂಡ್ರೆ ಆ ಪುಣ್ಯ ಇಲ್ಲೇ ಹೋಯ್ತು. ಆ ತಾತ್ಕಾಲಿಕ ಖುಷಿ ಕೊಡ್ಬೋದು, ತಾತ್ಕಾಲಿಕ ಖುಷಿ ಕೊಡ್ಬೋದು, ಬಟ್ ಪರ್ಮನೆಂಟ್ ಅಲ್ಲ. ಸೊ ಹಳೇ ಬಟ್ಟೆಗಳನ್ನ ದಯವಿಟ್ಟು ಶುಚಿಯಾಗಿದ್ದರೆ ದಾನ ಮಾಡಿ. ಅರ್ಧೋಗಿದ್ರೆ, ಕೊಳೆಯಾಗಿದ್ದರೆ, ನಂಗೆ ಯೂಸೇ ಇಲ್ಲ ಈ ಬಟ್ಟೆ ಅನ್ನಂಗಿತ್ತು ಅಂದರೆ ಕೊಡೋಕೆ ಹೋಗಬೇಡಿ. ಯೂಸೇ ಇಲ್ಲ ಅಂದ್ರೇನು, ಇದು ಕೆಟ್ಟದಾಗಿ ಕಾಣಿಸ್ತಾ ಇದೆ, ನಾನು ಹಾಕ್ಕೊಂಡ್ರೆ ಚೆನ್ನಾಗೇ ಕಾಣಲ್ಲ, ಅಷ್ಟು ಕೆಟ್ಟದಾಗಿ ಕಾಣಿಸ್ತಾ ಇದೆ ಅಂಥ ಬಟ್ಟೆಗಳನ್ನ ಕೊಡಬಾರ್ದು. ನನಗೆ ಚೆನ್ನಾಗಿ ಕಾಣಿಸ್ತಾ ಇದ್ದು ಒಂದು 2-3 ಸಲ 4 ಸಲ ಯೂಸ್ ಮಾಡಿದ್ದೀನಿ, ಇಲ್ಲ ಇನ್ನೂ ಸೂಪರಾಗಿದೆ, 10 ಸಲ ಯೂಸ್ ಮಾಡಿದರೂ ಕೂಡ ಸೂಪರಾಗಿ ಚೆನ್ನಾಗಿ ಕಾಣಿಸ್ತಾ ಇದೆ, ನನಗೆ ಇಕ್ಕೊಳ್ಳೋಣ ಅಂತ ಅನ್ನಿಸ್ತಾ ಇದೆ, ಆ ಥರ ಬಟ್ಟೆಗಳನ್ನ ಇನ್ನೊಬ್ರಿಗೆ ದಾನ ಮಾಡಿ, ಅವಾಗ ಅದು ಒಳ್ಳೆಯದಾಗುತ್ತೆ. ಅವಶ್ಯಕತೆ ಇದ್ದವ್ರಿಗೆ ಕಂಡೀಷನ್ ಸಪ್ಲೈ ಶಾಸ್ತ್ರದಲ್ಲಿ ಹೇಳಿರೋದು. ಸುಮ್ಮ ಸುಮ್ಮನೆ ದಾನ ಮಾಡಿದರೆ, ನಿಮ್ಮ ಬಟ್ಟೆಗಳನ್ನ, ಚೆನ್ನಾಗಿರೋ ಬಟ್ಟೆಗಳನ್ನೇ ಸುಮ್ಮ ಸುಮ್ಮನೆ ದಾನ ಮಾಡಿದರೆ ಅದು ಕೆಟ್ಟದ್ದೇ, ಚೆನ್ನಾಗಿಲ್ಲದೆ ಇರೋದನ್ನು ದಾನ ಮಾಡಿದರೆ ಅದು ಕೆಟ್ಟದ್ದೇ. ಯಾರಿಗೆ ಕೊಡಬೇಕು ಕೊಡಬಾರ್ದು ನೋಡ್ಕೊಂಡು ಕೊಡಿ, ಒಳ್ಳೆಯದೇ ಮಾಡ್ತಾನೆ ಭಗವಂತ. ನೀವು ಯಾವ ಡೇಟಲ್ಲಾದರೂ ಹುಟ್ಟಿ, ಯಾವ ರಾಶಿಯಲ್ಲಾದರೂ ಹುಟ್ಟಿ, ಯಾವ ಲಗ್ನದಲ್ಲಾದರೂ ಹುಟ್ಟಿ, ಪಾಪ ಪುಣ್ಯದ ಬಗ್ಗೆ ತಿಳ್ಕೊಂಡು ಮಾಡಿದರೆ ಅದು ಯಾವತ್ತೂ ಶ್ರೇಷ್ಠನೇ. ಇದು ಶಾಸ್ತ್ರದಲ್ಲಿ ಹೇಳಿರ್ತಕ್ಕಂಥದ್ದು. ಅದೇ ನಿಮ್ಮ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಪ್ರತಿಯೊಬ್ಬರದ್ದು ದಶಾಭುಕ್ತಿಗಳಲ್ಲಿ ನಿಮ್ಮ ಕರ್ಮಫಲ ಹೇಳುತ್ತೆ. ಹೋದ ಜನ್ಮದಲ್ಲಿ ಕೆಟ್ಟ ಬಟ್ಟೆ ಕೊಟ್ಟಿದ್ದೀರಾ, ಒಳ್ಳೆ ಬಟ್ಟೆ ಕೊಟ್ಟಿದ್ದೀರಾ, ಸುಮ್ಮನೆ ಎಕ್ಸಾಂಪಲ್ ಹೇಳ್ತಾ ಇದ್ದೀನಿ ಅಷ್ಟೇ. ಆ ಪಾಪ ಪುಣ್ಯನೇ ದಶಾಭುಕ್ತಿ. ನೀವು ಯಾವ ವ್ಯಕ್ತಿಗೆ ಏನು ಒಳ್ಳೇದು ಮಾಡಿದ್ದೀರಾ ಹಿಂದಿನ ಜನ್ಮದಲ್ಲಿ, ಕೆಟ್ಟದ್ದು ಮಾಡಿದ್ದೀರಾ, ಯಾವ ರೀತಿ ಕರ್ಮಗಳನ್ನ ಮಾಡಿದ್ದೀರಾ, ಈ ಜನ್ಮದಲ್ಲದು ಫಲ.
ಹೋದ ಜನ್ಮದಲ್ಲಿ ಮಾಡಿರ್ತಕ್ಕಂಥ ಎಜುಕೇಷನ್ಗೆ, ಕರ್ಮಫಲಕ್ಕೆ ಇಲ್ಲಿ ಫೈನಲ್ ಫಲ ಈ ಜನ್ಮದ್ದು ತೀರಿಸಿ ಹೋಗಬೇಕು. ಒಳ್ಳೇದಿದೆಯಾ ಅನುಭವಿಸು, ಕೆಟ್ಟದಿದೆಯಾ ಅನುಭವಿಸು, ಮಿಕ್ಸ್ ಇದೆಯಾ ಒಂಚೂರು ಪರಿಹಾರ, ಕೆಟ್ಟದ್ದೇ ಇದೆಯಾ ಅನುಭವಿಸ್ಲೇಬೇಕು, ಯಾವ ಪರಿಹಾರನೂ ಇಲ್ಲ. ಒಳ್ಳೇದಿದೆಯಾ ಪರಿಹಾರ ಮಾಡದೇ ಇದ್ರೂ ಪರವಾಗಿಲ್ಲ, ಎಕ್ಸಲೆಂಟ್. ಈ ರೀತಿ ದಶಾಭುಕ್ತಿಗಳಲ್ಲಿ ನಿಮ್ಮ ಪಾಪ ಪುಣ್ಯ ಗೊತ್ತಾಗ್ತಾ ಇರುತ್ತೆ. ಇದು ಎಲ್ಲ ವಿಚಾರಕ್ಕೂ ಕಂಡೀಷನ್ಸ್ ಅಪ್ಲೈ ಆಗಲ್ಲ. ಪಾಪ ಪುಣ್ಯ ಅಂತಕ್ಕಂಥದ್ದು ಹೆಂಗೆ ಅಂದರೆ, ಮದುವೆ ವಿಚಾರಕ್ಕೆ ಎಷ್ಟು ಪಾಪ ಪುಣ್ಯ, ಜಾಬ್ ವಿಚಾರಕ್ಕೆ ಎಷ್ಟು ಪಾಪ ಪುಣ್ಯ, ಹೆಲ್ತ್ ವಿಚಾರಕ್ಕೆ ಎಷ್ಟು ಪಾಪ ಪುಣ್ಯ, ಈ ರೀತಿ ಮತ್ತೆ ಡಿವೈಡ್ ಆಗುತ್ತೆ. ಎಲ್ಲರಿಗೂ ಒಂದೇ ಜಾತಕ ನೋಡ್ಬಿಟ್ಟು ನನ್ನ ಜಾತಕ ಫ್ಯೂಚರ್ ಚೆನ್ನಾಗಿದೆಯಾ, ಬರೋದೇ ಇಲ್ಲ. ಒಂದು ಚೆನ್ನಾಗಿದ್ದರೆ ಇನ್ನೊಂದು ಡೌನ್ ಆಗಿರಲೇಬೇಕು. ಎಲ್ಲೋ ಕೋಟಿಗೊಬ್ಬರಿಗೆಲ್ಲ ಚೆನ್ನಾಗಿರೋದು, ಕೋಟಿಗೆ ಎಲ್ಲರಿಗೂ ದೇವ್ರು ಕೊಡೋದಿಲ್ಲ. ಒಂದಿದೆಯಾ ಒಂದು ಅನುಭವಿಸು ಅಷ್ಟೇ. ಜಾತಕ ಕೇಳೋರು ಇದನ್ನು ಮೈಂಡಲ್ಲಿ ಇಟ್ಕೊಳ್ಳಿ. ನನ್ನ ಫ್ಯೂಚರ್ ಚೆನ್ನಾಗಿದೆಯಾ ಅಂತ ಕೇಳೋಕ್ಕೆ ಹೋಗಬೇಡಿ, ದಡ್ಡತನದ ಕ್ವಶನ್ನು. ನನಗೆ ಮ್ಯಾರಿಡಲ್ ಫ್ಯೂಚರ್ ಚೆನ್ನಾಗಿದೆಯಾ, ಜಾಬಲ್ಲಿ ಫ್ಯೂಚರ್ ಚೆನ್ನಾಗಿದೆಯಾ, ಮುಂದಕ್ಕೆ ನನ್ನ ಹೆಲ್ತ್ ಚೆನ್ನಾಗಿರುತ್ತಾ, ಲಿಟಿಗೇಷನ್ಸಲ್ಲಿ ನಾನು ಗೆಲ್ತೀನಾ, ಈ ರೀತಿ ಬುದ್ಧಿವಂತಿಕೆಯ ಕ್ವಶನ್ ಯಾರು ಕೇಳ್ತಾರೆ? ನೀವು ಆನ್ಸರ್ ತಗೋತೀರಾ ಜ್ಯೋತಿಷ್ಯದಲ್ಲಿ. ತಪ್ಪು ತಪ್ಪು ಕ್ವಶನ್ ಕೇಳಿದರೆ ತಪ್ಪಾಗೇ ಇರುತ್ತೆ ಆನ್ಸರ್ ಕೂಡ. ಒಬ್ಬ ಜ್ಯೋತಿಷ್ಯ ಹತ್ರ ಹೋಗ್ಬಿಟ್ಟು ನೀವಾಗ ನೀವು ಹೇಳಿ ಅಂತ ಯಾವ ವ್ಯಕ್ತಿ ಕೇಳ್ತಾನೋ, ನೀವು ಜೀವನದಲ್ಲಿ ಉದ್ಧಾರ ಆಗೋದು ತುಂಬ ಕಷ್ಟ ಇದೆ. ಯಾಕೆಂದರೆ ಉದ್ಧಾರ ಆಗೋ ಗ್ರಹಗಳು ಬಿಡೋದಿಲ್ಲ. ಯಾಕೆಂದರೆ ಪ್ರಶ್ನೆ ಕೇಳೋದು ಒಬ್ಬ ವ್ಯಕ್ತಿಗೆ ಪರಿಹಾರ ಇದ್ದಂಗೆ ಲೆಕ್ಕ. ಯಾರಿಗೆ ಕ್ವಶನ್ ಕೇಳೋಕ್ಕೆ ತುಂಬ ಚೆನ್ನಾಗಿ ಬರುತ್ತೆ, ನಿಮಗೆ ಪರಿಹಾರ ಬೇಗ ಸಿಗುತ್ತೆ. ಹಣೆ ಬರನೇ ಪರಿಹಾರ ಹೇಳ್ಬಿಡುತ್ತೆ. ಪ್ರಶ್ನೆ ಕೇಳೋಕ್ಕೆ ಬರಲ್ಲ, ನಿಮಗೆ ಪರಿಹಾರ ಕಷ್ಟ. ಹಣೆ ಬರದ ರೀತಿ ಪರಿಹಾರ ನಾನು ಹೇಳ್ತಿರೋದು. ನಾನೇನೋ ಬೇರೆ ರೀತಿ ಪರಿಹಾರ ಕೊಟ್ಬಿಟ್ಟೆ ಆಗ್ಬಿಡುತ್ತೆ, ಅದು ಜಾತಕ ಚೆನ್ನಾಗಿದ್ದವ್ರಿಗೆ, ಮೀಡಿಯಮ್ ಆಗಿದ್ದವ್ರಿಗೆ. ವರ್ಸ್ಟಿದ್ದವ್ರಿಗೆ ಯಾವ ಪರಿಹಾರನೂ ಇಲ್ಲ, ಆಗೋದಿಲ್ಲ ಅದು. ಓಕೆ, ಸೊ ಈ ರೀತಿ ನಮಗೆ ಪಾಪ ಪುಣ್ಯದ ಲೆಕ್ಕಾಚಾರ ಇಂಪಾರ್ಟೆಂಟ್ ಆಗುತ್ತೆ. ಕಲಿಯುಗದಲ್ಲಿ ಪಾಪ ಪುಣ್ಯದ ಲೆಕ್ಕಾಚಾರ ಯಾರೂ ತಲೆನೇ ಕೆಡಿಸ್ಕೊಳ್ಳಲ್ಲ. ಎಲ್ಲರಿಗೂ ಖುಷಿ ಬೇಕು, ಅಲ್ಲಿ ಪಾಪನಾದರೂ ಆಗ್ಬೋದು, ಪುಣ್ಯನಾದರೂ ಬರ್ಬೋದು. ಅದರಿಂದ ಜನ ಬಿದ್ದಿರ್ತಕ್ಕಂಥದ್ದು. ಬಟ್ ಭಗವಂತನ ರೂಲ್, ಅನುಭವಿಸ್ಬೇಕು ಅನುಭವಿಸ್ಬೇಕು, ತಗೋಬೇಕಾ ತಗೋತಾ ಇರಬೇಕು, ಒಳ್ಳೇದಾಗಬೇಕು ಹಾಕ್ತಾ ಇರಬೇಕು. That is rule. Okay, ಈ ಇನ್ಫಾರ್ಮೇಷನ್ ಯಾರಿಗೆ ಗೊತ್ತಿಲ್ಲ ಶೇರ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗಾಗಿರ್ಬೋದು, ಯಾರಿಗೇ ಆಗಿರ್ಬೋದು ಶೇರ್ ಮಾಡಿ, ಇನ್ಫಾರ್ಮೇಷನ್ನ ಅವರಿಗೆ ಕಳುಹಿಸಿ, ಮನದಟ್ಟು ಮಾಡಿ. ಎಷ್ಟೋ ಜನ ಭಯದಲ್ಲೂ ಇರ್ತಾರೆ. ಓಕೆ, ಎಲ್ಲರಿಗೂ ಒಳ್ಳೆಯದಾಗಲಿ. ಶ್ರೀ ಕೃಷ್ಣಾರ್ಪಣಮಸ್ತು.